ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವೇತನದ ಹಣವನ್ನು ತಿಂದು ತೇಗಿದ ಪಿಡಿಒರನ್ನು ಸೇವೆಯಿಂದ ವಜಾಗೊಳಿಸಿ ದುರ್ಬಳಕೆ ಮಾಡಿದ ಹಣವನ್ನು ಮರು ಪಾವತಿ ಮಾಡಲು ಜಯ ಕರ್ನಾಟಕ ಒತ್ತಾಯ. ಗುರುಮಠಕಲ್ ತಾಲೂಕಿನ ಕಾಳೆಬೆಳಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಪ್ರಭಾರಿ ಪಿಡಿಒ ಆಗಿರುವ ಶಿವಶರಣಪ್ಪ ಅಲ್ಲಿಪೂರ್ ರವರು ಮತ್ತು ಆಗಿನ ಅವಧಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರುತಿ ಗಂಡ ವೆಂಕಟೇಶ್ ರವರು ಅಲ್ಲಿನ ಸಿಬ್ಬಂದಿಗಳ ವೇತನದ ಹಣವನ್ನು ದುರುಪಯೋಗ ಮಾಡಿಕೊಂಡು ಸಿಬ್ಬಂದಿಗೆ ಮತ್ತು ಸರ್ಕಾರಕ್ಕೆ ಮೋಸ ಎಸಗಿದ್ದಾರೆ. ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಜಯ ಕರ್ನಾಟಕ ಸಂಘಟನೆಯ ತಾಲೂಕಾ ಅಧ್ಯಕ್ಷ ನಾಗೇಶ್ ಗದ್ದಿಗಿ ನಗರದ ಪ್ರವಾಸಿ ಮಂದಿರದಲ್ಲಿ ಆಗ್ರಹಿಸಿದರು. ಅಲ್ಲಿನ ಪಂಚಾಯಿತಿಯ ನಾಲ್ಕು ಜನ ಪಂಪ್ ಆಪರೇಟರಗಳಾದ ನಾವು ಅಂದರೆ ಚಂದ್ರಶೇಖರ್ ತಂದೆ ಬನ್ನಪ್ಪ, ಶಂಕ್ರಪ್ಪ ತಂದೆ ನರಸಪ್ಪ, ಆಶಪ್ಪ ತಂದೆ ಮಲ್ಲಪ್ಪ, ಅಂಜಪ್ಪ ತಂದೆ ಬಸಪ್ಪ ಇವರುಗಳಿಗೆ ಪಿಡಿಒ ಮತ್ತು ಅಧ್ಯಕ್ಷರ ಪತಿಯಾದ ವೆಂಕಟೇಶ್ ರವರು ನಿಮಗೆ ಬೇರೆ ಕಾಮಗಾರಿಯ ಮೆಟೀರಿಯಲ್ ಬಿಲ್ನ ಚೆಕ್ ಮೂಲಕ ತಲಾ ಒಬ್ಬರಿಗೆ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿಗಳನ್ನು ಕೊಡುತ್ತೇವೆ, ನೀವು ನಿಮ್ಮ ಖಾತೆಗೆ ಈ ಚೆಕ್ ಮೊತ್ತವನ್ನು ಜಮಾ ಮಾಡಿಕೊಂಡು ನಮಗೆ ಹಣ ಹಿಂತಿರುಗಿಸಬೇಕು ಎಂದು ಹೇಳುತ್ತಾರೆ. ಅದರಂತೆ ಅವರ ಮಾತಿಗೆ ನಂಬಿ ಅಲ್ಲಿನ ನಾಲ್ಕು ಜನ ಪಂಪ್ ಆಪರೇಟರ್ಗಳು ಪಿಡಿಒ ಮತ್ತು ಅಧ್ಯಕ್ಷರ ಪತಿಯಾದ ವೆಂಕಟೇಶ್ ರವರು ಹೇಳಿದ ಫೋನ್ ಪೇ ನಂಬರ್ಗಳಿಗೆ ಹಣವನ್ನು ಸಂದಾಯ ಮಾಡಿದ್ದಾರೆ. ತದ ನಂತರ ಕೆಲ ದಿನಗಳ ನಂತರ ಆ ಪಂಚಾಯಿತಿ ಭೇಟಿಯಾಗಲು ಡಿಎಸ್ಒ ರವರು ಆಗಮಿಸುತ್ತಾರೆ. ಅವಾಗ ಅಲ್ಲಿರುವ ಸಿಬ್ಬಂದಿ ಡಿಎಸ್ಒ ರವರ ಮುಂದೆ ಸರ್ ನಮಗೆ ಯಾಕೋ ಇನ್ನೂ ಕೆಲ ತಿಂಗಳಿಂದ ಪಗಾರ ಆಗಿಲ್ಲ ಅಂತ ಕೇಳಿದಾಗ ಅವರು ಇಲ್ಲ ನಿಮಗೆ ಮೊನ್ನೆ ತಾನೇ ಪಗಾರ ಮಾಡಿದ್ದಾರೆ ಅಲ್ವಾ ಅಂತ ಹೇಳಿದ ತಕ್ಷಣ ಸಿಬ್ಬಂದಿ ಗಾಬರಿಗೊಂಡು ಇಲ್ಲ ಸಾರ್ ಎಂದು ಹೇಳುತ್ತಾರೆ. ಅವಾಗ ಅಧಿಕಾರಿಗಳು ಅಲ್ಲಿನ ಸಿಬ್ಬಂದಿ ವೇತನದ ಪಾವತಿ ಪುಸ್ತಕದಲ್ಲಿ ವೇತನ ಪಾವತಿಸಿದ ಮಾಹಿತಿಯನ್ನು ತೋರಿಸುತ್ತಾರೆ. ಅದನ್ನು ನೋಡಿದ ಸಿಬ್ಬಂದಿ ಇದು ಫೋರ್ಜರಿ ಸಹಿ ಸರ್, ನಾವು ಯಾವುದೇ ವೇತನ ಪಡೆದಿಲ್ಲ, ವೇತನ ಪಾವತಿ ಪುಸ್ತಕದಲ್ಲಿ ಪಿಡಿಒ ಮತ್ತು ಅಧ್ಯಕ್ಷರು ಫೋರ್ಜರಿ ಸಹಿ ಮಾಡಿಸಿಕೊಂಡು ನಮಗೆ ಮೆಟೀರಿಯಲ್ ಬಿಲ್ ಹಾಕುತ್ತೇವೆ ಕೊಡಿ ಅಂತ ಹೇಳಿ ನಮ್ಮಲ್ಲಿ.
ಗುರುಮಠಕಲ್ ತಾಲೂಕಿನ ಕಾಳಬೆಳಗುಂದಿ ಗ್ರಾಮದ ಈ ಹಿಂದೆ ಏನಪ್ಪ ಅಂದರೆ ಪ್ರಭಾರಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕಂಥ ಶರಣಪ್ಪ ಅಲ್ಲಿಪುರ್ ಅವರು ಹಾಗೂ ಅಲ್ಲಿರ್ತಕ್ಕಂಥ ಆಗಿನ ಅವಧಿಯಲ್ಲಿ ಇರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಯಾರಪ್ಪ ಅಂತಂದರೆ ಶ್ರುತಿ ಗಂಡ ವೆಂಕಟೇಶ್ ಇವರು ಏನು ಮಾಡ್ಯಾರಪ್ಪ ಅಂತಂದರೆ ಪಂಚಾಯಿತಿಯಲ್ಲಿ ಸುಮಾರು ಒಬ್ರೊಬ್ಬರಿಗೆ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿಗಳಂತೆ ಸಿಬ್ಬಂದಿ ವೇತನ ರಿಜಿಸ್ಟರ್ ಖಾತೆಯಲ್ಲಿ ಫೋರ್ಜರಿ ಸಹಿ ಹೆಸರು ಮೇಲೆ ಫೋರ್ಜರಿ ಸಹಿ ಮಾಡಿ ಸಿಬ್ಬಂದಿಯ ಹೆಸರಿನಲ್ಲಿ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿಗಳ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಅದು ಹೆಂಗಪ್ಪ ಅಂತಂದರೆ ಸಿಬ್ಬಂದಿ ಅವ್ರಿಗೆ ಏನು ಹೇಳಿರ್ತಾರೆ ಪಿ ಡಿ ಅವರು ಮತ್ತು ಅಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರುತಿ ಮತ್ತು ಶ್ರುತಿ ಅವರ ಮನೆಯವರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ನಿಮಗೆ ನಾವು ಮೆಟೀರಿಯಲ್ ಅಮೌಂಟ್ ಹಾಕ್ಸ್ತೀವಿ, ಆ ಅಮೌಂಟ್ನ ನಮ್ಗೆ ತೆಗೆದು ಕೊಡಬೇಕು ಅಂತ ಹೇಳಿರ್ತಾರೆ. ಯಾರು ಹೇಳಿರ್ತಾರೆ? ಪಿ ಡಿ ಒ ಮತ್ತು ಅಲ್ಲಿರ್ತಕ್ಕಂಥ ಅಧ್ಯಕ್ಷರು. ಹೇಳಿದ ಮೇಲೆ ಅಲ್ಲಿರ್ತಕ್ಕಂಥ ಪಂಪ್ ಆಪ್ರೇಟರ್ಗಳು ಏನು ಮಾಡ್ತಾರೆ ಅಂತಂದರೆ ಹೈಯರ್ ಆಫೀಸರ್ ಆತಾರೆ ಪಿ ಡಿ ಒದವರು. ಹಾಗೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಒಂದು ನಂಬಿ ಆಯ್ತು ಸರ್ ನೀವು ಮೆಟೀರಿಯಲ್ ಬಿಲ್ ಇತ್ತಂದ್ರೆ ನಿಮ್ಗೆ ತೆಗೆದು ಕೊಡ್ತೀರ ಅಂತ ತಿಳ್ಕೊಂಡು ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಹಾಕಿರ್ತಕ್ಕಂಥ ದುಡ್ಡನ್ನು ಏನು ಮಾಡಿರ್ತಾರೆ ಅಂತಂದ್ರೆ ಹಣವನ್ನು ಡ್ರಾ ಮಾಡಿಸ್ಕೊಂಡಿರ್ತಾರೆ, ಚೆಕ್ ಮೂಲಕ ಕೊಟ್ಟಿರ್ತಾರೆ ಅವರಿಗೆ. ಯಾರಿಗೆ? ಪಂಪ್ ಆಪರೇಟರ್ಗಳಿಗೆ ಪಿ ಡಿ ಅವರು ಕೊಟ್ಟಿರ್ತಾರೆ. ಆ ಹಣವನ್ನು ಏನು ಮಾಡಿರ್ತಾರಪ್ಪ ಅಂತಂದ್ರೆ ಡ್ರಾ ಮಾಡಿಕೊಂಡು ಡ್ರಾ ಮಾಡಿ ನಮ್ಗೆ ಕೊಡಿ ಅಂದಾಗ ಯಾರಿಗೆ ಕೊಡ್ಬೇಕು ಅಂತ ಕೇಳಿದಾಗ ಫೋನ್ ಪೇ ನಂಬರ್ಗೆ ಹಾಕಿ ಅಂತ ಹೇಳಿರ್ತಾರೆ. ಆ ಫೋನ್ ಪೇ ನಂಬರ್ಗಳಿಗೆ ಇಂತಿಂಥ ನಂಬರ್ಗಳಿಗೆ ಹಾಕಿರ್ತಾರೆ ಅವರು. ಯಾರು? ಪಂಪ್ ಆಪರೇಟರ್ ಅವರು. ಮಾಡಿದ ಮೇಲೆ ಏನಾಗಿರ್ತದ, ಮೂರು ತಿಂಗಳ ನಾಲ್ಕು ತಿಂಗಳಿಂದ ಅವರಿಗೆ ಆಪರೇಟರ್ಗಳಿಗೆ ಸ್ಯಾಲ್ರಿ ಆಗಿರಲ್ಲ. ಸ್ಯಾಲ್ರಿ ಆಗಿರ್ಲಾರ್ದಾಗ ಅಲ್ಲಿ ಪಂಚಾಯತಿ ವಿಸಿಟಿಗೆ ಅಂತಂತೇಳಿ ಡಿಪ್ಟಿ ಸೆಕ್ರೆಟರಿ ಬರ್ತಾರೆ. ಎಲ್ಲಿಗೆ? ಕಾಳಬೆಳಗುಂದಿ ಪಂಚಾಯತಿಗೆ ಬಂದಾಗ ಸರ್ ನಮ್ಮ ಸ್ಯಾಲ್ರಿ ಆಗಿಲ್ಲ ಏನಕ್ಕೆ ಅಂತ ಕೇಳಿದಾಗ ಈ ತರ ಅವ್ಯವಹಾರ ಆಗಿತ್ತು ಅವ್ರು ತಿಳಿಸ್ತಾರೆ. ಏ ನಿಮ್ಗೆ ಆಲ್ರೆಡಿ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಸ್ಯಾಲ್ರಿ ಆಗ್ಯದ ಚೆಕ್ ಮೂಲಕ, ಬಂದಿಲ್ಲ ಅಂತ ಹಿಂಗೆ ಕೇಳತ್ತೀರ ಅಂದಾಗ ಅವರು ಗಾಬರಿಗೊಳ್ತಾರೆ ಪಂಪ್ ಆಪರೇಟರ್. ಇವ್ರು ಪಿ ಡಿ ಅವರೇನು ನಮಗೇನು ಮೆಟೀರಿಯಲ್ ಬಿಲ್ ಅಂತ ಹೇಳಿ ನಮಗೆ ಚೆಕ್ ಕೊಟ್ಟಿದ್ದಾರೆ, ಇಲ್ಲಿ ನೋಡಿದ್ರೆ ಏನು ನಮ್ಮ ಸಿಬ್ಬಂದಿ ವೇತನದಾಗ ನಮ್ಮ ಹೆಸರು ಮೇಲೆ ಫೋರ್ಜರಿ ಸಹಿ ಮಾಡಿ ತಗೊಂಡಾರ ಅಂತಂತೇಳಿ ಅವ್ರಿಗೆ ಅವಾಗ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಏನ್ ಮಾಡ್ತಾರ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಪ್ರತ್ಯೇಕವಾಗಿ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೊಂದು, ಸಿ ಎಸ್ ಗೊಂದು ಲೆಟರ್ ಕೊಡ್ತಾರೆ. ನಮ್ಮ ಹೆಸರು ಮೇಲೆ ಹಿಂಗೆ ಅವ್ಯವಹಾರ ಮಾಡಿಕೊಂಡು ನಮ್ಮ ಸಿಬ್ಬಂದಿ ವೇತನ ಏನದ ಅದನ್ನು ಅವರು ದುರ್ಬಳಕೆ ಮಾಡಿಕೊಂಡಾರ, ಸೊ ಹಂಗಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಹಣ ನಮ್ಗೆ ರಿಟರ್ನ್ ಮಾಡಿಸಿ ಅಂತಂತೇಳಿ ಲೆಟರ್ ಕೊಡ್ತಾರೆ. ಕೊಟ್ಟು ಒಂದು ಆರು ತಿಂಗಳಾದರೂ ಸಹ ಇಲ್ಲಿ ತನಿಖಾ ತಂಡ ರಚನೆ ಮಾಡ್ತಾರೆ. ನಮ್ಮ ತಾಲೂಕ್ ಪಂಚಾಯತಿ ಅವ್ರ ಕಡೆಯಿಂದ ತನಿಖಾ ತಂಡ ರಚನೆ ಮಾಡಲಿಕ್ಕೆ ಆದೇಶ ಮಾಡ್ತಾರೆ ಜಿಲ್ಲಾ ಪಂಚಾಯತಿ ಅವರು, ಜಿಲ್ಲಾ ಪಂಚಾಯತ್ ಸಿ ಅವರು. ಮಾಡಿದ ಮೇಲೆ ಏನಾಗುತ್ತೆ ಅಂತಂದ್ರೆ ಸುಮಾರು ಇಲ್ಲಿಂದ ತನಿಖಾ ತಂಡ ರಚನೆ ಮಾಡಿ ಕೊಟ್ಟು ಕಳಿಸ್ತಾರೆ. ಕಳಿಸಿದ ಆರು ತಿಂಗಳಾದರೂ ಸಹ ಇದುವರೆಗೂ ಆ ಭ್ರಷ್ಟ ಪಿ ಡಿ ಒ ಮೇಲೆ ಆಗಿರ್ಬೋದು, ಆಮೇಲೆ ಅಲ್ಲಿರ್ತಕ್ಕಂಥ ಅಧಿ ಅಧ್ಯಕ್ಷ ಆ ಅವಧಿಯಲ್ಲಿರ್ತಕ್ಕಂಥ ಅಧ್ಯಕ್ಷ ಅವರು ಅವ್ರ ಮೇಲೆ ಯಾವುದೇ ರೀತಿಯಿಂದ ಕ್ರಮ ಇದುವರೆಗೂ ಜರುಗಿಸಿರುವುದಿಲ್ಲ. ನಮಗೆ ಏನು ಅನುಮಾನ ವ್ಯಕ್ತವಾಗ್ಲತ್ತದ ಅಂತಂದ್ರೆ ಒಬ್ಬ ಪ್ರಭಾರಿ ಪಿ ಡಿ ಒ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಅಮೌಂಟು ಫ್ರಾಡ್ ಮಾಡ್ಯಾರಂತಂತೇಳಿ ಖುದ್ದಾಗಿ ಹೇಳಿಕೆ ಕೊಟ್ಟರು ಯಾರು ಅಲ್ಲಿರ್ತಕ್ಕಂಥ ಸಿಬ್ಬಂದಿ. ಆಮೇಲೆ ಸ್ಪಷ್ಟವಾಗಿ ಸಿಬ್ಬಂದಿ ವೇತನ ಇದರಲ್ಲಿ ಕಾಣ್ತಾ ಇದೆ, ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಹಣವನ್ನು ದುರ್ಬಳಕೆ ಅಂದ್ರೆ ಒಬ್ರೊಬ್ಬರಿಂದ, ಒಬ್ಬ ಪಂಪ್ ಆಪರೇಟರಿಂದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ನಾಲ್ಕು ಜನಕ್ಕೆ ಕೊಟ್ಟಿದ್ದಾರೆ. ಹಂಗಾಗಿ ನಾವು ಇವತ್ತು ನಾವು ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಇಂಥ ಭ್ರಷ್ಟ ಅಧಿಕಾರಿ ಈ ಹಿಂದೆ ಎಲ್ಲೆಲ್ಲಿ ಕೆಲಸ ಮಾಡ್ಯಾರ, ಈಗ ಒಬ್ಬ ಅಭಿವೃದ್ಧಿ ಅಧಿಕಾರಿ ಇಂಥ ಸಿಬ್ಬಂದಿ ಹಣವನ್ನೇ ಬಿಟ್ಟಿಲ್ಲ ಅಂದಮೇಲೆ ಈಗ ಅಭಿವೃದ್ಧಿ ಅಧಿಕಾರಿಯಾಗಿ ಅಭಿವೃದ್ಧಿ ಹಣವನ್ನೇ ದೋಚಿರ್ತ ದೋಚೆ ಇಲ್ಲ ಅಂತಕ್ಕಂಥದ್ದು ಹೆಂಗೆ ಸಾಧ್ಯ? ಅದಕ್ಕಾಗಿ ನಾವು ನಮ್ಮ ಸಂಘಟನೆ ವತಿಯಿಂದ ಒತ್ತಾಯ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ, ಈ ಇವರು ದುರ್ಬಳಕೆ ಮಾಡಿರುವ ಹಣವನ್ನು ಏನಪ್ಪಾ ಅಂತಂದ್ರೆ ಈ ಕೂಡಲೇ ಸರ್ಕಾರಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಹಣವನ್ನು ರಿಟರ್ನ್ ಹಣ ಹಿಂಪಡಿಸಬೇಕು ಹಿಂಪಡಿಸಬೇಕು ಹಿಂತಿರಿಸಬೇಕು. ಇಲ್ಲಾಂದ್ರೆ ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಪಾಪ ಅಧಿಕಾರಿಗಳು ಏನ್ ಮಾಡ್ಲತ್ತಾರ ಅಂತಂತಂದ್ರೆ ಆ ಬಡ ಸಿಬ್ಬಂದಿ ಮೇಲೆ ಗೊತ್ತಿರ್ಲಾರ್ದಂಗ ಈ ತರ ಮೋಸ ಮಾಡಿರ್ತಕ್ಕಂಥದ್ದು ಇವ್ರದ್ದು four twenty P D O ಅಂದ್ರೆ ಕೂಡ ತಪ್ಪಾಗ್ಲಕ್ಕಾರ್ದು.
ನಾವು ಹೇಳ್ತಕ್ಕಂಥದ್ದು ಇವತ್ತ ನಾವು ಒಂದು ವಾರ ಗಡುವು ಕೊಡ್ತೀವಿ ಮಾನ್ಯ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಗೆ. ಏನಪ್ಪಾ ಅಂತಂದ್ರೆ, ಮಾನ್ಯ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ದಯವಿಟ್ಟು ಇಂಥ ಅಧಿಕಾರಿ ಎಲ್ಲೆಲ್ಲಿ ಇವರು ಈ ಹಿಂದೆ ಕರ್ತವ್ಯ ನಿಭಾಯಿಸ್ಯಾರೋ ಅಲ್ಲಿ ಸೂಕ್ತವಾದ ತನಿಖೆ ನಡೆಸ್ಬೇಕು. ಆಮೇಲೆ ಇವ್ರನ್ನ ಕೂಡಲೇ ಸೇವೆಯಿಂದ ಅಮಾನತಲ್ಲ ವಜಾಗೊಳಿಸ್ಬೇಕಂತಂತೇಳಿ. ಆಮೇಲೆ ಅಲ್ಲಿರ್ತಕ್ಕಂಥ ಶ್ರುತಿಗಂಧ ವೆಂಕಟೇಶ್ ವೆಂಕಟೇಶ್ ಅನ್ನೋರು ಏನ್ ಮಾಡ್ಯಾರಪ್ಪ ಅಂದ್ರೆ, ಅಲ್ಲಿರ್ತಕ್ಕಂಥ ಆಪರೇಟರ್ ಹತ್ರ ಪಾಪ ಫೋರ್ಜರ್ ಸಹಿ, ಅವ್ರ ಹೆಸರ ಮೇಲೆ ಫೋರ್ಜರ್ ಸಹಿ ಮಾಡಿ ಇಂಥ ಒಂದು ಕೃತ್ಯ ಎಸಗಿರ್ತಾರ. ದಯವಿಟ್ಟು ಮಾನ್ಯರಲ್ಲಿ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ, ಒಂದು ವಾರದ ಒಳಗಡೆ ನಮ್ಮ ಪಾಪ ಸಿಬ್ಬಂದಿಗೆ ಏನಾದಲ್ಲ ಅನ್ಯಾಯ ಆಗ್ಯದ, ಆ ಅನ್ಯಾಯವನ್ನು ಸರಿಪಡಿಸಬೇಕು. ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿರ್ತಕ್ಕಂಥ ಪಿ ಡಿ ಅವ್ರ ಮೇಲೆ ಇಮಿಡಿಯೇಟ್ಲಿ ವಜಾಗೊಳಿಸ್ಬೇಕು. ಆಮೇಲೆ ಅಲ್ಲಿರ್ತಕ್ಕಂಥ ಆಗಿನ ಅವಧಿಯಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು ಅಂತಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ವಾರದ ಒಳಗಡೆ ಅವರನ್ನು ಅಮಾನತ ಇದು ಸೇವೆಯಿಂದ ವಜಾ ಮಾಡಲಿಲ್ಲಪ್ಪ ಅಂದ್ರೆ ನಮ್ಮ ಸಂಘಟನೆ ವತಿಯಿಂದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ ಅಂತಂತೇಳಿ ಇವತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಪಂಚ ಕಾಳಬೆಳಗುಂದಿ ಪಂಚಾಯತಿ ಶಿವಶರಣಪ್ಪ ಅಲ್ಲಿಪುರ್ ಅಂತೇಳಿ ಪ್ರಭಾರಿ ಪಿ ಡಿ ಒ ಅವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರೆ, ಈ ಅವರ ಹೇಳಿಕೆನೂ ನಾವು ಕಲೆಕ್ಟ್ ಮಾಡಿದ್ವಿ, ದೃಢೀಕರಿಸಿ ಲೆಟರ್ ತೊಗೊಂಡಿದ್ವಿ. ಏನಪ್ಪಾ ಅಂತಂದ್ರೆ, ಈ ಹೇಳಿಕೆಯಲ್ಲಿ ಏನಂದ್ರೆ ಅವರು ಮೇಲಿನ ವಿಷಯ ಹಾಗೂ ಉಲ್ಲೇಖ ಸಮಸ್ಯೆ ಅಂತ ತಮ್ಮಲ್ಲಿ ವಿನಿಯೋಗಿಸಿಕೊಳ್ಳೋದೇನೆಂದ್ರೆ, ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇದು ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಸದರಿ ಸಭೆಗೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸಭೆಯಲ್ಲಿ ಹಾಜರಿದ್ದು, ಸಭೆ ನಡವಳಿಯ ಠರಾವು ಸಂಖ್ಯೆ ಏಳರ ಪ್ರಕಾರ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಬಾಕಿ ವೇತನದ ಬಗ್ಗೆ ಸರ್ವ ಸದಸ್ಯರ ಸಮ್ಮುಖದಲ್ಲಿ ವಿಷಯ ಮಂಡಿಸಿದರು ಅಂತ ಅವ್ರು ಕೊಟ್ಟ ಹೇಳಿಕೆ. ಆದ್ರೆ ಇದು ಯಾವುದೇ ಅಧ್ಯಕ್ಷರು ಕುಂತು ಸರ್ವ ಸಭ್ಯದ ಸದಸ್ಯರ ಸಭೆಯಲ್ಲಿ ಸ ಮಂಡನೆ ಮಾಡಿಲ್ಲ, ಠರಾವು ಮಾಡಿಲ್ಲ. ಒಂದನೇದ್ದು, ಇದಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಒಪ್ಪಿಗೆ ನೀಡ್ಯಾರ ಅಂತೇಳಿ ಅವ್ರು ಹೇಳಿಕೆ ಕೊಟ್ರ. ಆಗ್ಲೇ ಇದಕ್ಕೆ ಇದು ಸುಳ್ಳು ಸೃಷ್ಟಿ ಮಾಡ್ಯಾರ. ಯಾಕಂತಂದ್ರೆ ಅವರು ಪಡೆದಿರ್ತಕ್ಕಂಥ ಹಣ ಏನಾದ ದುರ್ಬಳಕೆ ಮಾಡ್ಕೊಂಡಿನ ಅಂತೇಳಿ ಅವ್ರಿಗೆ ಗೊತ್ತಾದ ಮೇಲೆ ಏನ್ ಮಾಡ್ಯಾರ, ನಾನು ನನ್ನ ಔಷ ಸಂಸಾರದ ಅಡಚಣೆಗಾಗಿ ಎರಡು ಲಕ್ಷ ರೂಪಾಯಿ ಆಪರೇಟರ್ಗಳು ಯಾರು, ಚಂದ್ರಶೇಖರ್ ಪಂಪ್ ಆಪರೇಟರ್ ಮತ್ತು ಶಂಕರಪ್ಪ ಪಂಪ್ ಆಪರೇಟರ್ ಕಾಳಬೆಳಗುಂದಿ ತಾಂಡ, ಇವರಿಬ್ಬರ ವೇತನ ವೇತನ ಬಾಕಿ ಜಮಾ ಮಾಡಲಾಗಿದ್ದು, ಸದರಿ ಸಿಬ್ಬಂದಿಗಳ ಒಪ್ಪಿಗೆ ಮೇರೆಗೆ ನನ್ನ ಸಂಸಾರದ ಅಡಚಣೆಗಾಗಿ ಈ ಸಿಬ್ಬಂದಿಗಳ ಹಣ ತೆಗೆದುಕೊಂಡದ್ದು ನಿಜವಿರುತ್ತದೆ ಅಂತ ಹೇಳ್ಯಾರ. ಸಹ ಖುದ್ದಾಗಿ ಅವರು ಹೇಳಿರ್ತಕ್ಕಂಥದ್ದು ಯಾರು, ಪಂಚಾಯಿತಿ ಪ್ರಭಾರಿ ಅಧಿಕಾರಿ ಆಗಿರ್ತಕ್ಕಂಥ ಶಿವಶರಣಪ್ಪ ಅಲ್ಲಿಪುರ್ ಅವರು. ಅದಕ್ಕೆ ಇಲ್ಲಿರ್ತಕ್ಕಂಥವ್ರು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ಬರ್ತಕ್ಕಂಥದ್ದು ಏನಂದ್ರೆ, ಸಿಬ್ಬಂದಿಗಳ ಹೆಸರ ಮೇಲೆ ಫೋರ್ಜರಿ ಸಹಿ ಮಾಡಿ ಒಂದೊಂದು ಲಕ್ಷ ರೂಪಾಯಿ ಎತ್ತಾರೆ, ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಸ್ಪಷ್ಟವಾಗಿ ಕಾಣುತ್ತ. ಅದಕ್ಕಾಗಿ ಇಮಿಡಿಯೇಟ್ಲಿ ಅವರನ್ನು ಕೆಲಸದಿಂದ ವಜಾಗೊಳಿಸ್ಬೇಕು. ಇಲ್ಲವಾದಲ್ಲಿ ಕಚೇರಿಗೆ ಅವ್ರು ಇರ್ತಕ್ಕಂಥ ಕಚೇರಿ ಏನಪ್ಪಾ ಅಂತಂದ್ರೆ ಮೇಲಧಿಕಾರಿಗಳು ಈ ತನ ಯಾಕೆ ಅವ್ರು ಕೂಡ ಇದ್ರೊಳಗೆ ಶಾಮೀಲಾಗ್ಯಾರೋ ಏನೋ ಅಂತಕ್ಕಂಥ ನಮ್ಮ ಅನುಮಾನ ವ್ಯಕ್ತ ಆಗುತ್ತೆ. ಯಾಕಂದ್ರೆ ಸುಮಾರು ಆರು ತಿಂಗಳಾದ್ರೂ ಸಹ ತನಕ ತಂಡ ರಚನೆ ಮಾಡಿ ವರದಿ ನೀಡಿದ್ರು ಸಹ ಅವ್ರು ಆಕ್ಷನ್ ತಗೊಳ್ತಾ ಇಲ್ಲ. ಅಂದ್ರೆ ಏನರ್ಥ?
ಈಗ ಜಿಲ್ಲಾ ಪಂಚಾಯತಿ ಸಿ ಅವರು ಇಷ್ಟಕ್ಕೆ ಅವರ ಆಡಳಿತ ಯಂತ್ರ ಕಾರ್ಯನಿರ್ವಹಿಸಲಾಗ್ತದೋ ಇಲ್ಲ ಅಂತಕ್ಕಂಥ ಅನುಮಾನ ನಮ್ಗೆ ವ್ಯಕ್ತವಾಗ್ಲತ್ತದ. ದಯವಿಟ್ಟು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಏನು ಅನ್ಯಾಯ ಆಗ್ಯದ ಅದನ್ನು ಸರಿಪಡಿಸಿ ಸರ್ಕಾರದ ಹಣ ಏನಪ್ಪಾ ಅಂತಂತಂದ್ರೆ ಹಿಂತಿರುಗಿಸ್ತಕ್ಕಂಥ ಕೆಲಸ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಬೇಕು. ಹಾಗೆ ಅವರು ಈ ಹಿಂದೆ ಎಲ್ಲೆಲ್ಲಿ ಕೆಲಸ ಮಾಡ್ಯಾರೋ ಅದನ್ನೆಲ್ಲ ಕುಲಂಕುಷವಾಗಿ ತನಿಖೆ ಮಾಡಿ ಅವರನ್ನು ಸಂಪೂರ್ಣವಾಗಿ ಕೆಲಸದಿಂದ ವಜಾ ಮಾಡಿಸ್ಬೇಕಂತೇಳಿ ನಮ್ಮ ಜಯಕರ್ನಾಟಕ ಸಂಘಟನೆ ವತಿಯಿಂದ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಎರಡನೇದಾಗಿ ಶಂಕರಪ್ಪ ತಂದೆ ನರಸಪ್ಪ ಪಂಪ್ ಆಪರೇಟರ್ ಬೀರ್ಲಿಂಗೇಶನ್ಗೆ ಐವತ್ತು ಸಾವಿರ, ಮೂವತ್ತು ಸಾವಿರ.
ಅಂದ್ರೆ ಪ್ರತ್ಯೇಕ ತಂಡವನ್ನು ರಚನೆ ಮಾಡಿದ್ರಲ್ಲ ಅವರು, ಅಂದ್ರೆ ಅವ್ರ ಮೇಲೆ ಭರವಸೆ ಇಲ್ಲ ಅಂತೀರಾ, ಅವ್ರು ಏನ್ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಹ್ಮ್ ಅವರು ತಂಡ ರಚನೆ ಮಾಡಿ ಇಲ್ಲಿದವ್ರು ಕೆಲಸ ಮಾಡ್ಯಾರ ತಾಲೂಕು ಅಧಿಕಾರಿಗಳು.
ಹ್ಮ್ ಹ್ಮ್
ಆದ್ರೆ ಜಿಲ್ಲಾಕ್ಕೆ ಸಂಬಂಧಪಟ್ಟ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ವಿಷಯದಾಗ ಯಾಕೆ ಡಿಲೇ ಮಾಡ್ಲತ್ತಾರ, ತಡ ಯಾಕೆ ಮಾಡ್ಲತ್ತಾರ
ಅಂದ್ರೆ ತಾಲೂಕು ಪಂಚಾಯತಿನ ಜಿಲ್ಲಾ ಪಂಚಾಯತಿ ಏನು ಈಗ ನಿಮ್ಗೆ ಪ್ರಾಬ್ಲಮ್ ಆಗಿ ತಾಲೂಕು ಪಂಚಾಯತಿ ಅಂತನಾ ಜಿಲ್ಲಾ ಪಂಚಾಯತಿ?
ಅಲ್ಲ ರೀ. ಈಗ ಅವರನ್ನ ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಜಿಲ್ಲಾ ಪಂಚಾಯತ್ ಅವರಿಗೆ ಇದ್ರೂ ಸಹ ಇಷ್ಟೆಲ್ಲ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ಲತ್ತದ ಅವರು ಅವ್ಯವಹಾರ ಎಸಗ್ಯಾರ, ಹಣವನ್ನು ದುರ್ಬಳಕೆ ಮಾಡ್ಕೊಂಡ್ರಂತ ಕಂಡು ಬಂದ್ರೂ ಸಹ ಅವರು ಏನಕ್ಕೆ ಇದುವರೆಗೆ ಆಕ್ಷನ್ ತಗೊಳ್ತಾ ಇಲ್ಲ, ಕ್ರಮ ಕೈಗೊಳ್ತಾ ಇಲ್ಲ?
ಅಂದ್ರೆ ಅವ್ರನ್ನು ಕೈವಾಡ ಏನಾದ್ರು ಅಂತೀರಾ?
ಅದು ಇದರಲ್ಲಿ ಅವ್ರು ಶಾಮೀಲಾಗಿದ್ದಾರೆ ಅಂತಕ್ಕಂಥ ವ್ಯಕ್ತ ಆಗ್ಲತ್ತದ, ಅನುಮಾನ ವ್ಯಕ್ತವಾಗ್ಲತ್ತದ ನಮ್ಗೆ.
ಅಂದ್ರೆ ಅವ್ರಿಗೂ ಪರ್ಸೆಂಟೇಜ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರ, ಆ ಲೆಕ್ಕಕ್ಕಾಗಿ ಅಧಿಕಾರಿ ಮೇಲೆ ಯಾವುದೇ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳ್ತೀರಾ?
ಅಲ್ಲ, ಮತ್ತೆ ಈಗಿನ ತನ ಆರಾರು ತಿಂಗಳು ಅಂತಂದ್ರೆ ಇಲ್ಲ, ನಾವೇನಂತ ಇದ್ವಿ, ಆ ಅಧಿಕಾರಿಗಳು ಈಗ ತಪ್ಪು ಮಾಡ್ಯಾರ ಅಂತ ಹೇಳಿದ್ರೆ ನಿಮ್ ಗಮನಕ್ಕಾದ ಗಮನಕ್ಕಿದ್ದು ಒಂದು ಆರು ತಿಂಗಳಾದ್ರೂ ಸಹ ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥ ನಮ್ ನೇರವಾಗಿ ಪ್ರಶ್ನೆ ಮಾಡ್ತಾ ಇದೀವಿ ಅವರಿಗೆ. ಈಗ ಒಂದು ವಾರದ ಒಳಗಡೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಅವ್ರನ್ನ ವಜಾ ಮಾಡ್ಲಿಲ್ಲಪ್ಪ ಅಂದ್ರೆ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಏನಪ್ಪಾ ಅಂತಂದ್ರೆ ಇಡೀ ಅವ್ರ ಆಫೀಸಿಗೆ ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರ ಪದಾಧಿಕಾರಿಗಳು ಮುತ್ತಿ ಹಾಕ್ತೀವಿ ಅಂತ.
ಇದೇ ಸಂದರ್ಭದಲ್ಲಿ ತಾಲೂಕು ಗೌರವಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕಾಕಲ್ವರ್, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಗೋಪಾಲ ಕೃಷ್ಣ ಮೇದ, ಉಪಾಧ್ಯಕ್ಷರಾದ ಕಾಶಪ್ಪ ದೊರೆ, ಉದಯ್ ಕೊಂಕಲ್, ಆಯಾಜ್ ಅಲಿ, ಸುನಿಲ್ ಮೇದ, ಮೌನೇಶ್, ಭಾನು ಕುಂಬಾರ, ಜಗು ಯಂಪಡ್, ಮಹೇಶ್ ಸ್ವಾಮಿ, ಯದ್ಲಪುರ ಹಾಗೂ ಇನ್ನಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.